ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಿಗ್ನೇಚರ್ ಸ್ಟುಡಿಯೋ, ನಾನು ಪ್ರಶಾಂತ್. ಹಾಗೆ ಸ್ನೇಹಿತರೆ, ನಾವು ಇವತ್ತು ಅನಂತಡಿಯಲ್ಲಿದ್ದೀವಿ. ಸೊ ಅನಂತಡಿ ಮ್ಯಾಂಗ್ಳೂರಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ ಈ ಒಂದು ಜಾಗಕ್ಕೆ ಏನಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ ತುಂಬಾ ಫೇಮಸ್ಸು, ತುಂಬಾ ಕೇಳ್ಪಟ್ಟಿದ್ವಿ ನಾವು. ಸೊ ಪ್ರಖ್ಯಾತ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಪರಿಣಿತಿಯನ್ನು ಪಡೆದಿರ್ತಕ್ಕಂತಹ ವೈದ್ಯ ಗಂಗಾಧರ್ ಪಂಡಿತ್ ಅವರ ಒಂದು ಮನೆ ಹಾಗೂ ಚಿಕಿತ್ಸಾಲಯ. ಸೊ ಅಲ್ಲಿಗೆ ಬಂದಿದ್ದೀವಿ ನಾವು. ಸೊ ಮೊದಲಿಗೆ ನನ್ನ ಹಿಂದೆ ನೋಡ್ತಾ ಇರೋದು ಇಲ್ಲಿ ಈ ಒಂದು ಜಾಗದಲ್ಲಿ ಕೊರಗಜ್ಜನ ಒಂದು ಕೇಳಿರ್ತೀವಿ ನಾವೆಲ್ಲ, ಕೊರಗಜ್ಜನ ಬಗ್ಗೆ ಕೇಳಿರ್ತೀವಿ, ಆ ಒಂದು ಆಚರಣೆಯ ಬಗ್ಗೆ ಕೇಳಿರ್ತೀವಿ. ಸೊ ಪ್ರತಿಯೊಂದು ಮನೆಗಳಲ್ಲಿ ಅಥವಾ ಚಿಕಿತ್ಸಾಲಯಗಳಲ್ಲಿ ಅವರ ಒಂದು ಸನ್ನಿಧಿಯನ್ನು ನೋಡ್ಬೋದು ನಾವು. ಸೊ ನೀವು ನೋಡ್ತಾ ಇರ್ಬೋದು. ಸೊ ಅದ್ರ ಬಗ್ಗೆ ಕೂಡ ವೈದ್ಯ ಗಂಗಾಧರ್ ಪಂಡಿತ್ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಬನ್ನಿ ಬನ್ನಿ ಸರ್. ಸೊ ಹೇಗಿದ್ದೀರಿ?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಿ.
ಹಾಂ,
ಇಲ್ಲಿ ನಾನು ಬಂದಾಗ ಸರ್, ಈ ಒಂದು ಪ್ರದೇಶದಲ್ಲಿ ಕೊರಗಜ್ಜನ ಸನ್ನಿಧಾನ ಇದ್ದೇ ಇರುತ್ತೆ. ಸೊ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಅದು ಅಂದರೆ ನಮ್ಮ ತಾ ಅಜ್ಜ ಮದ್ದು ಕೊಟ್ಟದಕ್ಕೆ ಒಂದು ಅಲ್ಲಿ ಮಂಗಳೂರಲ್ಲಿ ಅಲ್ಲಿ ಒಂದು ಹರಕೆ ಹೊತ್ತರಂತೆ.
ಹಾಂ,
ಒಂದು ಏಳೆಂಟು ವರ್ಷದಲ್ಲಿ ಯಾವುದೇ ಮದ್ದಿಗೆ ಗುಣವಾಗದ ಆ ಇದು ಟೈಮಲ್ಲಿ ನನ್ನ ಅಜ್ಜನನ್ನು ಕರ್ಕೊಂಡೋದರು.
ಓಕೆ. ಹ್ಞೂ ಹ್ಞೂ
ಕರ್ಕೊಂಡು ಹೋದಾಗ ಅಲ್ಲಿ ಅವ್ರು ಹೇಳಿದರಂತೆ, ನಾವು ಈಗ ಕೊರಗಜ್ಜನ ಪ್ರಾರ್ಥನೆ ಮಾಡ್ಕೊಳ್ತೇವೆ, ನೀವು ಕೂಡ ನಿಮ್ಮ ನಮ್ಮ ದೇವತೆಯನ್ನು ಮಾಡಿ ನಮಗೆ ಒಂದು ಮದ್ದು ಕೊಡಿ, ನನ್ನ ಹೆಂಡತಿಯನ್ನು ಗುಣ ಮಾಡಿಸುವೆ ಅಂತೇಳಿ.
ಹ್ಞೂ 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 ಹ್ಞೂ
ಆಗ ಇಲ್ಲಿ ನನ್ನ ಅಜ್ಜ ಕಲ್ಲುಟಿಯನ್ನು ಸಿದ್ಧಿ ಮಾಡಿದ, ಕಲ್ಲುಟಿಯನ್ನು.
ಹ್ಞೂ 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 ಹ್ಞೂ
ಹಾಗೆ ಕಲ್ಲುರ್ಟಿ ಮತ್ತು ಕೊರಗಜ್ಜನ ಪ್ರಾರ್ಥನೆಯಿಂದ ಮದ್ದು ಕೊಟ್ಟು ಒಂದು ವರ್ಷದ ಒಳಗಡೆ ಅಲ್ಲಿ ನಡೆದಾರಿದ್ರಂತೆ, ಎಂಟೂವರೆ ವರ್ಷದ.
ಹ್ಞೂ ಓಹೋ, ಹೌದಾ? ಹ್ಞೂ ಹ್ಞೂ
ಆವಾಗ ಅಲ್ಲಿ ದೈವಕ್ಕೆ ಅವರು ಅಗೆಲು ಸೇವೆ ಕೊಡುವಾಗ ನನ್ನ ಅಜ್ಜನನ್ನು ಕರ್ಕೊಂಡು ಹೋದರು.
ಹ್ಞೂ ಹ್ಞೂ
ಆಗ ದೈವನೇ ಕೇಳಿದಂತೆ, ನೀನು ಕಲ್ಲುರ್ಟಿ ದೈವ ಸಿದ್ಧಿ ಮಾಡಿದ್ಯಲ್ಲ, ನಿನ್ನ ಮದ್ದಿಗೆ ನಾನು ಕೂಡ ಅಲ್ಲಿ ಮನೆಯಲ್ಲಿ ನಿನ್ನ ಬಂದು ನೆಲೆ ಆಗ್ತೇನೆ ಅಂತೇಳಿ ಅಲ್ಲಿಂದ ಕುತ್ತಾರ ಆದಿ ಸ್ಥಳದಿಂದ ತೆಂಗಿನಕಾಯಿ ಕೊಟ್ಟು ಇಲ್ಲಿ ಸ್ಥಾಪನೆ ಮಾಡಿದ ಕೊರಗಜ್ಜನ ಸಾನ್ನಿಧ್ಯ.
ಹ್ಞೂ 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 ಓ, ಯಾವ ಯಾವ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿದ್ದು?
ಹಾಗೆ ಸಾವಿರದ ಒಂಬೈನೂರ ಮೂವತ್ತೆಂಟು.
ಓ, ತುಂಬ ಹಳೆಯ ಇತಿಹಾಸನೇ ಇದೆ.
ಹೌದು ಹೌದು
ಸೊ ಒಳ್ಳೇದಾಯಿತು, ನಾವು ತಿಳ್ಕೊಂಡ್ವಿ, ತುಂಬ ಖುಷಿ ಆಯಿತು. So as soon as enter ಆದ ತಕ್ಷಣ ಈ ಒಂದು ಸನ್ನಿಧಾನ ನೋಡಿದ್ವಿ.
ಹೌದು ಹೌದು.
ಸೊ ಕೊರಗನ ಅಜ್ಜನ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ.
ಹಾಗೆ ಇಲ್ಲಿ ಕಲ್ಲುರ್ಟಿ ಮತ್ತು ಕೊರಗಜ್ಜ ದೈವದ ಶಕ್ತಿಯಿಂದಲೇ ನಮ್ಮ ಮದ್ದನ್ನು ಫಲಿಸ್ತಾರೆ.
ಹಾಂ, ವೆರಿ ನೈಸ್.
ಹೌದು.
ಹಾಗೆ ಜಾಗ ನೋಡ್ತಿದ್ದಂಗೆ ಪ್ರಾಕೃತಿಕ ಮಡಿಲಲ್ಲಿ ಈ ಒಂದು ವೆಲ್ನೆಸ್ ಸೆಂಟರ್ ಅಂದರೆ ಪಾರಂಪರಿಕ ಸ್ಟೈಲ್ನಲ್ಲಿದೆ, ತುಂಬ ಖುಷಿ ಆಗುತ್ತೆ. ಸೊ ನೀವು ಯಾವೆಲ್ಲ ರೋಗಗಳಿಗೆ ಅಥವಾ ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡ್ತೀರಾ?
ನಾವು ಪಕ್ಷವಾತ, ಪ್ಯಾರಲೈಸಿಸ್, ಮತ್ತು ಗಂಟುವಾತ, ಸಂಧಿವಾತ.
ಹಾಂ, ಓಕೆ. ಹಾಂ, ಗಂಟುವಾತ ಅಂದರೆ
ಗಂಟುವಾತ ಅಂದರೆ ಅದು ನರದ ನರದಲ್ಲಿ ರಕ್ತ ಸಂಚಾರ ಕಮ್ಮಿ ಆದಾಗ ಆ ಸ್ಪೈನ್ ಪ್ರಾಬ್ಲಮ್ ಅಂದರೆ ಆ ಜಾಯಿಂಟಲ್ಲಿ ಪಸೆ ಕಮ್ಮಿ ಆಗ್ತದೆ, ಲಿಗಮೆಂಟ್ ಕಮ್ಮಿ ಆದಾಗ ಗಂಟಲ್ಲಿ ನೋವು ಬರುವುದು.
ಸ್ಪೈನ್ ಪ್ರಾಬ್ಲಮ್. ಹಾಂ, ಓಕೆ. ಹಾಂ ಹಾಂ, ಓಕೆ ಓಕೆ.
ಅದಕ್ಕೆಲ್ಲ ನಾವು ಆಯುರ್ವೇದ ಚಿಕಿತ್ಸೆ ಅಂದರೆ ಮಸಾಜ್ ಚಿಕಿತ್ಸೆಯಲ್ಲಿ ನಾವು ಗುಣಪಡಿಸ್ತೇವೆ.
ಓಕೆ.
ಅದಕ್ಕೆಲ್ಲ ಕಾರಣಕರ್ತರು ಇವರೇ, ಕಲ್ಲುರ್ಟಿ ಮತ್ತು ಕೊರಗಜ್ಜ ದೈವ ನಮ್ಮ ಹಿರಿಯರು.
ಹೌದಾ? ಓಕೆ ಓಕೆ ಮಾತ್ರ.
ನಾವೊಂದು ಹೆಸರಿಗೆ ಮಾತ್ರ ಪಂಡಿತರಂತೇಳಿ.
ಓಕೆ, ಮಾಧ್ಯಮದವ್ರು ನೀವು, ಜನ ಮತ್ತು ಕೊರಗಜ್ಜನ ಮಧ್ಯ.
ಹೌದು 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 ಹೌದು
ಓಕೆ, ಸೊ ಡಿಸ್ಕ್ ಬಲ್ಜಿಗೆ ಮಾಡ್ತೀರಾ ಮತ್ತು ಸಂಧಿವಾತ ಅಂತ ಹೇಳಿದ್ರಿ, ಪ್ಯಾರಾಲಿಸಿಸ್ಗೆ ಅಂತ ಮಾಡಿದ್ರಿ.
ಹೌದು ಹೌದು ಹೌದು.
ಚಿಕಿತ್ಸಾ ವಿಧಾನ ಹೇಗಿರುತ್ತೆ ಸರ್?
ಚಿಕಿತ್ಸಾ ವಿಧಾನ ಅಂದರೆ ನಾವೇ ಅವರನ್ನು ಪರೀಕ್ಷಿಸಿ ಈ ನಿಮಗೆ ಇಂತೆಂಥ ಸಮಸ್ಯೆ ಇದೆ ಅಂತ ನಾವು ಹೇಳ್ತೇವೆ.
ಹಾಂ, ಓಕೆ.
ನಾವು ಹೇಳಿದ್ದು ಸರಿಯಾದರೆ ನಮ್ಮಿಂದ ಚಿಕಿತ್ಸೆ ತಗೊಳ್ಬೋದು, ಇಲ್ಲಾಂದರೆ ಅವರು ಸೀದಾ ಹೋಗ್ಬೋದು.
ಹಾಂ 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 ಓಕೆ.
ಹಾಗೆ ನಾವು ಯಾವುದೇ ರಿಪೋರ್ಟನ್ನು ನೋಡುವುದಿಲ್ಲ.
ಹಾಂ ಹಾಂ.
ಇಲ್ಲಿ ಈ ಜಾಗಕ್ಕೆ ಬಂದಾಗ ದೈವಗಳೇ ನಮಗೆ ಆ ಕಾಯಿಲೆಯನ್ನು ತೋರಿಸ್ತಾರೆ.
ಓ ಹೌದಾ? ಅಲ್ಲ ಸರ್, ಇವಾಗ ಡಿಸ್ಕ್ ಬಲ್ಜು ಅಥವಾ ಸ್ಪೈನ್ ಪ್ರಾಬ್ಲಮ್ಮು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಆದರೂ ಸರಿ ಹೋಗೋದಿಲ್ಲ.
ಹೌದೌದು, ಅದೇ ಒಂದು ವಿಶೇಷ. ಹೌದು,
ಸೊ ನಿಮ್ಮ ಹತ್ರ ಬಂದಾಗ ಸರಿ ಹೋಗಿದೆಯಾ ಅದು?
ಸರಿ ಹೋಗಿದ್ದಾರೆ, ಎಷ್ಟೋ ಜನ ಇದ್ದಾರೆ.
ಹೌದಾ?
ನಮಗೆ ಅಂದರೆ ದೇಶದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಅದೇ ಒಂದು ನಮಗೆ ಸಂತೋಷ.
ಸೊ ಇದಕ್ಕೆ ಯಾವುದೇ ರೀತಿ ಸರ್ಜರೀಸ್ ಏನು ಮಾಡಲ್ಲ ನೀವು?
ಸರ್ಜರಿ ಮಾಡಿದರೆ ನಾವು ಮುಟ್ಟುವುದಿಲ್ಲ.
ಓ ಹೌದಾ?
ಹೌದು ಹೌದು.
ಅದೊಂದು ಪದ್ಧತಿ.
ಸರ್ಜರಿ ಮಾಡದಿದ್ದರೆ ನಾವು ಅವರಿಗೆ ಒಂದು ಗಂಟೆಯ ಚಿಕಿತ್ಸೆ ಆದ ನಂತರ ಅವರನ್ನು ಎರಡು ಮೂರು ಜನ ಎತ್ಕೊಂಡು ಬಂದರು, ಹೋಗುವಾಗ ಅವರು ಒಬ್ಬರೇ ನಡ್ಕೊಂಡು ಬರ್ತಾರೆ.
ಹ್ಞೂ ಹಾಂ
ಅದು ಈ
ಓಕೆ ಸರಿ. ಹಾಗೆ ನಿಮ್ಮ ಒಂದು ಏನು ಸೆಟಪ್ ಇದೆ ಅದನ್ನು ಒಂದು ವಾಕ್ ಮಾಡ್ಕೊಂಡು ನೋಡ್ಕೊಂಡು ಹಾಗೆ ಮಾತಾಡ್ಕೊಂಡು ಹೋಗೋಣ.
ಹಾಂ ಸರಿ ಸರಿ ಸರಿ.
ಸೊ ಚಿಕಿತ್ಸೆ ಅಂತ ಹೇಳಿದ್ರಿ ನೀವು, ಯಾವ ಥರ ಚಿಕಿತ್ಸೆ ಮಾಡ್ತೀರಾ ಸರ್?
ಹಾಂ
ಪ್ರಾಕೃತಿಕ ಚಿಕಿತ್ಸೆ ಗೊತ್ತಾಗುತ್ತೆ, because ಪ್ರಕೃತಿಯ ಮಡ್ಲಲ್ಲಿರುವಂಥ ಒಂದು ವೆಲ್ನೆಸ್ ಸೆಂಟರ್ ಇದು.
ಹೌದು ಹೌದು ಹೌದು.
ಸೊ ಏನೆಲ್ಲ ಚಿಕಿತ್ಸೆ ಮಾಡ್ತೀರಾ ನೀವು?
ನಾವು ನಮ್ಮ ಚಿಕಿತ್ಸೆ ವಿಧಾನ ಅಂದರೆ ಅದು ಈ ವಾತ ಸಂಬಂಧ ಆದರೆ ನಾವು ಫ ಪ್ರಥಮವಾಗಿ ಲೇಪನ ಮಾಡ್ತೇವೆ.
ಹ್ಞೂ ಲೇಪನ. ಓಕೆ.
ಹಾಂ, ಲೇಪನ ಅಂದರೆ ಒಂದು ಏಳು ಗಿಡಮೂಲಿಕೆಗಳನ್ನು ಪುಡಿ ಮಾಡಿ ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ತಯಾರಿಸಿ ಅದರಲ್ಲಿ ಕಲ್ಲಲ್ಲಿ ಗ್ರೈಂಡ್ ಮಾಡಿ ಅವರಿಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಹಚ್ಚಿದರೆ ಸಂಜೆ ಆರು ಗಂಟೆವರೆಗೆ ಇರಬೇಕು.
ಹಾಂ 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 ಮಾಡ್ತೀನಿ ಅಂತ ಹೇಳಿದ್ರಿ ನೀವು.
ಹೌದು ಹೌದು
ಸೊ ಅದಕ್ಕೆ ಬೇಕಾಗಿರುವಂತಹ ಮದ್ದುಗಳನ್ನ ತಯಾರು ಮಾಡೋದಕ್ಕೆ ಇದೇ ಒಂದು ಜಾಗದಲ್ಲಿ ಇದೆ ಅಂತ ಹೇಳಿದ್ರಿ.
ಹೌದು ಹೌದು.
ಸೊ ಮದ್ದಿನ ಗಿಡಗಳ ಬಗ್ಗೆ ಹೇಳ್ತೀರಾ ನೀವು?
ಹಾಂ, ನಾವಂದರೆ ನಾವು ಪ್ಲ್ಯಾಂಟೇಷನ್ ಮಾಡುವ ಮಾಡಲಿಕ್ಕೆ ನಮಗೆ ಕೃಷಿ ಮಾಡ್ತೇವೆ ನಾವು ಅಡಿಕೆ ಎಲ್ಲ.
ಹಾಂ ಹ್ಞೂ ಬನ್ನಿ ಮಾತಾಡ್ತಾ ಹೋಗೋಣ. ಹ್ಞೂ
ಹಾಗೆ ನಾವು ಎಲ್ಲಿ ಜಾಗ ಇದೆ ಅಲ್ಲಲ್ಲಿ ನಡ್ತೇವೆ. ನೋಡಿ, ಇದು ಮದ್ದಿನ ಗಿಡ.
ಹಾಂ ಹಾಂ.
ಇದು ನಾವು ಲೇಪ ಅಂದರೆ ಈ ಗಂಟು ನೋವಿಗೆಲ್ಲ ಈ ಸೊಪ್ಪನ್ನು ಬಳಸ್ತೇವೆ ನಾವು.
ಗಂಟ್ಲು ನೋವು, ಗಂಟು ನೋವು.
ಅಲ್ಲಿ ಗಂಟು ನೋವು, ಹಾಂ ಆರ್ತೋ, ಅದಕ್ಕೆಲ್ಲ ಈ ಈ ಸೊಪ್ಪನ್ನು ತೆಗೆದು ಪುಡಿ ಮಾಡಿ ಅದಕ್ಕೆ ಇನ್ನು ಎಲ್ಲ ಇದೆ, ಎರಡು ಮೂರು ಬಗೆ ಹಾಕಿ ನಾವು ಲೇಪನ ಮಾಡೋದು ಹಾಗೆ.
ಓಕೆ ಓಕೆ. ಹಾಂ ಆರ್ಥೋ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ. ಓ ಹೌದಾ? ಓಕೆ.
ಮತ್ತು ಇದೊಂದು ಗಿಡ ನೋಡಿ, ಇದು ಎಡಮುರಿ ಬಲಮುರಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಇದು ನಮ್ಮ ತೋಟದಲ್ಲಿ ಬೆಳೀತೇವೆ ನಾವು.
ಏನಕ್ಕೋಸ್ಕರ ಅದು?
ಅದು ಎಣ್ಣೆಗೆಲ್ಲ ಹಾಕ್ತೇವೆ ನಾವು.
ಹಾಂ, ಎಣ್ಣೆಗೆ.
ಹಾಂ ಹಾಂ.
Okay okay.
ಅದರಲ್ಲಿ ಎಲ್ಲ ಕೂಟ ಎಲ್ಲ ಬರ್ತದೆ. ಅದರಲ್ಲಿ ಒಂದು ಇದೊಂದು ಪಾತಾಳ.
ಹಾಂ ಹಾಂ ಹಾಂ
ಇದು ವಿಷಜಂತು ತಾಗಿದರೆ ಮತ್ತು ಬ ನಮ್ಮ ರಕ್ತದಲ್ಲಿದ್ದ ಈ ಅಲರ್ಜಿಯನ್ನೆಲ್ಲ ಕಡಿಮೆ ಮಾಡ್ತದೆ.
ಹಾಂ ಹಾಂ. ವಿಷಜಂತು ಅಂದರೆ ಇವಾಗ ಸಪೋಸ್ ಹಾವು ಗೀವು ಕಚ್ಚಿದ್ರೆ ಹಾಕ್ತೀರಾ?
ಹಾವು ಇವು ಕಡಿದ್ರು ಇದೇ ಮದ್ದನ. ಹೌದು ಹೌದು.
ಓಕೆ.
ಇದೆಲ್ಲ ನೋಡಿ, ಇದು ನೆತ್ತಿ ಗಿಡ ಅಂತೇಳಿ ಮೇಲೆ ಹಾಗೆ ಅದೆಲ್ಲ ಎಣ್ಣೆ, ಅದರ ನಾವು ಎಣ್ಣೆಗೆ ಮಿಕ್ಸ್ ಮಾಡ್ತೇವೆ ನಾವು.
ಹಾಂ ಹಾಂ ಓಕೆ ಓಕೆ. ಇದು ಏನಕ್ಕೆ ಸರ್ ಇದು? Okay okay. So ಮೂಲತಃ ನಿಮ್ಮ ಹತ್ರ ಪ್ಯಾರಾಲಿಸಿಸ್ ಅವರಿಗೆ ಮಸಾಜ್ ಮಾಡೋ ಎಣ್ಣೆಗಳಿಗೆ ಬಳಸುವಂಥ ಗಿಡಗಳಿದು.
ಹೌದು, ಹಾಂ, ಗಿಡಗಳು ಲೇಪನ ಮತ್ತು ಎಣ್ಣೆಗೆ ಹಾಕುದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅಂದರೆ ನಾವು ಪ್ರಕೃತಿದತ್ತವಾಗಿಯೇ ಬೆಳೆಯುತ್ತೇವೆ, ಅದನ್ನು ಅದೇ ಥರ ನಾವು ಉಪಯೋಗ ಮಾಡ್ತೇವೆ ಹಾಗೆ.
ಹಾಂ ಓಕೆ. ನೀವೇ ಬೆಳಿತೀರಾ, ಸೊ ನೀವೇ ಉಪಯೋಗಿಸ್ಕೊಂಡು ರೆಡಿ ಮಾಡಿ ಪೇಷಂಟ್ಸ್ಗಳಿಗೆ ಬಂದವ್ರಿಗೆ ಟ್ರೀಟ್ಮೆಂಟ್ ಮಾಡ್ತೀರಾ.
ಹೌದೌದು, ಉಪಯೋಗ. ಹೌದು ಹೌದು ಹೌದು.
ಓಕೆ. ಸೊ ಸರ್ಕಾರದಿಂದ ಸಪೋರ್ಟ್ ಇದೆಯಾ ಸರ್ ನಿಮಗೆ?
ಸರ್ಕಾರದಿಂದ ಕೇಳಿದೆ ನಾನು ಪಂಚಾಯತ್ ಹತ್ರ, ಏನಿಲ್ಲ ಅಂತ ಹೇಳಿದರು.
ಹಾಂ ಹಾಂ.
ಹಾಗೆ
ಸೊ ಬೇಸಿಕ್ಲಿ ಸ್ನೇಹಿತರೆ, ನಾವು ಬೆಂಗಳೂರು ಸೈಡ್ ನೋಡೋದಾದರೆ ನೇಚರ್ ಕ್ಯೂರ್ ಅಂತ ದೊಡ್ಡ ದೊಡ್ಡ ಕಮರ್ಷಿಯಲ್ ಹಾಸ್ಪಿಟಲ್ಗಳನ್ನ ಓಪನ್ ಮಾಡಿರ್ತಾರೆ. ಅವ್ರು ಕೊಡೋದು ಇದೇ ಕ್ವಾಲಿಟಿ ಟ್ರೀಟ್ಮೆಂಟ್ ಅಂತ ಹೇಳೋದಕ್ಕಾಗಲ್ಲ, because ಇವ್ರು ನೈಸರ್ಗಿಕವಾಗಿ ಸಿಗುವಂತಹ ಗಿಡಮೂಲಿಕೆಗಳಿಂದ ತಯಾರು ಮಾಡೋದ್ರಿಂದ ಕ್ವಾಲಿಟಿ ಬಗ್ಗೆ ನಾನು ಹೇಳಲ್ಲ, ಇವ್ರ ಕ್ವಾಲಿಟಿ ಪ್ಯೂರ್ ಇರುತ್ತೆ. ಸೊ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ ಅಲ್ಲಿ. ಸೊ ಇಂಥ ಕಡೆ ಬಂದಾಗ ಕಾಸ್ಟ್ ಎಫೆಕ್ಟಿವಲ್ಲಿ ರೆಡಿ ಮಾಡಿಕೊಡ್ತಾರೆ. ಪ್ಯಾರಾಲಿಸಿಸ್ ಆಗಿರ್ಬೋದು, ಸಂಧಿವಾತ, ಇವಾಗ ಡಿಸ್ಕ್ ಬಲ್ಜ್ ಪ್ರಾಬ್ಲಮ್ ನ್ಯಾಚುರಲ್ ವೇಯಲ್ಲಿ ರೆಡಿ ಮಾಡಿಕೊಡ್ತಾರೆ. ಸೊ ತುಂಬ ಖುಷಿ ಆಯಿತು ಸರ್. ಸೊ ನಿಮ್ಮ ಒಂದು ಮಸಾಜ್ ಸೆಂಟರ್ಗಳಂತ ಹೇಳ್ಬೋದು ನಾವು. ಸೊ ಅಲ್ಲಿ ಯಾವುದೋ ಅವಾರ್ಡ್ ಬಂದಿದೆ ಅಲ್ಲ ಸರ್ ನಿಮಗೆ,
ಅದೇ ವೈದ್ಯ ಪ್ರಾಚ್ಯ ಸಸ್ಯವನ ಸಿರಿ ವೈದ್ಯರತ್ನ
ವೈದ್ಯರತ್ನ ಯಾವ ಒಂದು ಇಶ್ವಿಯಲ್ಲಿ ಬಂತು ಸರ್?
ಎರಡು ಸಾವಿರದ ಇಪ್ಪತ್ತ ನಾಲ್ಕು.
ಎಪ್ಪತ್ನಾಲ್ಕು. ಸೊ ಈ ಒಂದು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಗುರುತಿಸಿ ವೈದ್ಯರತ್ನ ಕೊಟ್ಟಿರ್ತಕ್ಕಂತಹ.
ಹೌದು, ಅದು ಮೂಡುಬಿದಿರೆ ಜೈನ ಕಾಶಿ, ದವಳತ್ರ ಜೈನ ಕಾಶಿ ಟ್ರಸ್ಟ್ ಮೂಡುಬಿದಿರೆ ಅವರು ಚಾರುಕೀರ್ತಿ ಭಟ್ಟಾಚಾರ್ಯ ಸ್ವಾಮಿಗಳಿಂದ ಅಲ್ಲೇ ನಾವು ಮೂಡುಬಿದಿರೆ ಜೈನ ಮಸೀದಿಯಲ್ಲಿ ಅವರ ಸಭಾಂಗಣದಲ್ಲಿ ನಮಗೆ ಪ್ರಶಸ್ತಿ ಬಂದಿದೆ.
ಹಾಂ ಹಾಂ ಹ್ಞೂ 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 ಓಕೆ. ಸೊ ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಈ ಎಲ್ಲ ಕೊಠಡಿಗಳೇನಿದೆ ಇಲ್ಲಿ ಪ್ರಾಕೃತಿಕ ರೀತಿಯಲ್ಲಿ ಪ್ಯಾರಾಲಿಸಿಸ್ ಆದಂತಹವರಿಗೆ ಮಸಾಜನ್ನು ಕೊಟ್ಟು ಸರಿ ಮಾಡುವಂತಹ ಜಾಗ ಇದು. ಸೊ ನೀವು ನೋಡ್ಬೋದು, ಆಮೇಲೆ ಒಬ್ಬರಿಗೆ ಒಂದು ಮಸಾಜನ್ನು ಕೂಡ ಕೊಡ್ತಾ ಇದ್ರು ಸರ್, ನಾವು ತೋರಿಸ್ತೀವಿ ನಿಮಗೆ.
ಅದು ನಾವು ಮಣ್ಣು ಹಾಕಿ ಸೆಗಣಿ ಭರಿಸುವುದು, ನಾವು ಟೈಲ್ಸ್ ಗೀಲ್ಸ್ ಹಾಕುವುದಿಲ್ಲ.
ಹಾಕು. ಓ, ಏನು ಸರ್ ಕಾರಣ ಅದಕ್ಕೆ?
ಹೌದು, ಕಾರಣ ಅಂದರೆ ನಾ ಅದು ಇನ್ನೊಬ್ಬರ ಮೈಯ ಇದು ನಮಗೆ ಇದು ಎನರ್ಜಿ ನಮ್ಮ ಬಾಡಿಗೆ ತಾಗದಾಗೆ ಅದು ಭೂಮಿಗೆ ಸ್ಪರ್ಶ ಆಗ್ತದೆ, ಹೋಗ್ತದೆ.
ಹಾಂ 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 ಸ್ಪರ್ಶ ಆದರೆ ಭೂಮಿಗೆ ಹೋಗುತ್ತದು.
ಹಾಗೆ ಅದು ಅದು ಕೂಡ ನ್ಯಾಚುರಲ್ ಆಗಿರಬೇಕು.
ಹ್ಞೂ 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 ಹೌದು. ಹ್ಞೂ ಹ್ಞೂ ನೀವು ಕೂಡ ಚಪ್ಪಲಿ ಹಾಕೊಳ್ಳಲ್ಲ ಅಂತ ಹೇಳಿದ್ರಿ ನೀವು.
ಇಲ್ಲ, ಹಾಕುವುದಿಲ್ಲ,
<laughs> ಓಕೆ ಸರ್. ಸೊ ಯಾವ ರೀತಿ ನೀವು ಔಷಧಿಗಳನ್ನ ತಯಾರು ಮಾಡ್ತೀರಾ? ಅಂದರೆ ಮ್ಯಾನ್ಯುಯಲಿ ಇವಾಗ ಕುಟ್ಟಿ ತಯಾರು ಮಾಡ್ತೀರಾ ಅಥವಾ ಮಿಷಿನ್ಗಳನ್ನ ಬಳಸಿ ತಯಾರು ಮಾಡ್ತೀರಾ?
ಇಲ್ಲ, ಕುಟ್ಟಿ ಪುಡಿ ಮಾಡುವುದು.
ಕುಟ್ಟಿ ಪುಡಿ ಮಾಡ್ತೀರಾ?
ಹೌದು ಹೌದು,
ಸೊ ಆ ಒಂದು ಘಟ್ಟಗಳನ್ನ ಕೂಡ ನಾವು ನೋಡಿದ್ವಿ.
ಹಾಂ
ಸೊ ಅವರು ವೀಕ್ಷಕರು ಕೂಡ ತೋರಿಸ್ತೀವಿ ನಾವು.
ಹೌದು.
ಸೊ ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ವೀಕ್ಷಕರಿಗೆ ಅಂದರೆ ಇಲ್ಲಿಗೆ ನಮ್ಮಲ್ಲಿಗೆ ಬರುವ ಪೇಷಂಟ್ಗಳು ಅದಂದರೆ ಫಸ್ಟಿಗೆ ನಮ್ಮ ವಿಷಯ ಗೊತ್ತಿರುವುದಿಲ್ಲ.
ಹಾಂ ಹಾಂ
ಪ್ರಪ್ರಥಮವಾಗಿ ಯಾ ಎಲ್ಲರೂ ಕೂಡ ಹೋಗುವುದು ಆಸ್ಪತ್ರೆಗೆ.
ಹ್ಞೂ
ಅಂದರೆ ಪ್ರಥಮ ಚಿಕಿತ್ಸೆ ಅವರದ್ದೇ ಕೊಡಬೇಕು.
ಹೌದು.
ಮತ್ತು ಬಿ ಪಿ ನಾರ್ಮಲಾಗಿ, ಶುಗರ್ ನಾರ್ಮಲಾಗಿ ಅವರಿಗೆ ಅವರ ಬಾಡಿ ಫಂಕ್ಷನ್ ಕಮ್ಮಿ ಇರುವಾಗ ಏನು ಮಾಡ್ತಾರೆ ಅಂದರೆ ಏನಾದರೂ ಹಲ್ಲಿ ಮದ್ದು ಮಾಡುವ, ಎಣ್ಣೆ ಮಸಾಜ್ ಮಾಡುವ, ಏನಾದರೂ ಲೇಪ ಇದ್ದರೆ ಮಾಡುವ ಅಂತೇಳಿ ಬರ್ತಾರೆ.
ಹ್ಞೂ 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 ಹ್ಞೂ
ಆವಾಗ ನಮಗೆ ಅದಕ್ಕೆ ಬೇಕಾದ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ.
ಹ್ಞೂ ಹ್ಞೂ
ಆ ಅಂದರೆ ನಮ್ಮ ತುಳುವಿನಲ್ಲೊಂದು ಭಾಷೆ ಇದೆ, ಒಂದು ಆಡು ಮಾತು, ಸುತ್ತು ಸುತ್ತುದು ಪಾಡುನೆ ಮುಂಡೋಗಂತೇಳಿ.
ಹಾಂ ಮಾತು. ಹಾಂ ಹಾಂ ಅಂದರೆ
ಹಾಂ, ಅಂದರೆ ಹತ್ತು ಸುತ್ತು ಮಾಡಿದ್ರು ನಮ್ಮ ನಾವು ಹಣೆಗೆ ಬೊಟ್ಟಿರ್ತೇವಲ್ಲ,
ಹಾಂ ಹಾಂ ಹಾಗೆ.
ಹಾಂ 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 ಕೊನೆಗೆ ಬರಬೇಕು.
ಎಲ್ಲಿ ಸುತ್ತಾಡಿ ಸುತ್ತಾಡಿ ನಮ್ಮ ಮನೆಗೆ ಬರ್ತಾರೆ.
ಅಂದರೆ ನೀವು ಹೇಳೋ ಪ್ರಕಾರ ಏನೇ ಆದರೂ ಜನ ಫಸ್ಟು ಅಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಗೆ ಸುತ್ತಾಡಿ ಕೊನೆಗೆ ಅಲ್ಲಿ ಆಗಿಲ್ಲ ಇಲ್ಲೂ ಒಂದು ನೋಡೋಣ ಅಂತ ಬರ್ತಾರೆ.
ಹೌದು ಹೌದು ಬರ್ತಾರೆ, ಬಂದು ಬೇಗ ಹುಷಾರಾಗ್ತಾರೆ ನಮ್ಮ ಈ ಮಣ್ಣಿನ ಜಾಗದ ಗುಣದಿಂದ.
ಓಕೆ. ಹಾಂ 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 ಓಕೆ, ತುಂಬ thanks sir.
ಅದೇ ನಮ್ಮ ಒಂದು ಸೌಭಾಗ್ಯ. ಹಾಗೆ <laughs> ಇನ್ನು ಹಾಗೆ ನಮ್ಮ ಹಿರಿಯರ ದಯದಿಂದ ಎಲ್ಲರಿಗೂ ಇಲ್ಲಿ ಬಂದವರಿಗೆ ಆ ಒಂದು ಒಳ್ಳೆಯ ಅನುಗ್ರಹ ಸಿಗಬೇಕು, ಎಲ್ಲರೂ ಸರಿಯಾಗಬೇಕು.
ಹ್ಞೂ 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 ಹ್ಞೂ
ಹತ್ತು ಜನರ ಸುಖವನ್ನು ಬಯಸಿ ನಾವು ಇಲ್ಲಿ ನಾವು ಸುಖ ಪಡ್ತೇವೆ.
ಹ್ಞೂ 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 ತುಂಬ ಖುಷಿ ಆಯಿತು ಸರ್ ನಿಮ್ಮನ್ನು ಭೇಟಿಯಾಗಿ, ನಿಮ್ಮ ಜಾಗಕ್ಕೆ ಬಂದು ಪ್ರಾಕೃತಿಕವಾಗಿ ನಾವೇ ನೀವು ಚಿಕಿತ್ಸೆ ಕೊಡುವಂತಹ ಮೆಡಿಸಿನ್ಸನ್ನು ಟ್ರೈ ತಯಾರು ಮಾಡೋದನ್ನು ನಾವೇ ನೋಡಿದ್ವಿ, ಬೆಳೆಯೋದನ್ನು ಕೂಡ ನಾವೇ ನೋಡಿದ್ವಿ.
ಹಾಗೆ
ಸೊ ಎಲ್ಲರೂ ಖಂಡಿತವಾಗ್ಲೂ ಈ ಒಂದು ಜಾಗಕ್ಕೆ ಬಂದು ವಿಸಿಟ್ ಮಾಡಿ. ನಿಮಗೂ ಆಮೇಲೆ ಇನ್ನೊಂದು ವಿಚಾರ, ಇವ್ರು ಯಾವುದೇ ರೀತಿ ರಿಪೋರ್ಟ್ಸ್ ನೋಡೋದಿಲ್ಲ. ನಿಮ್ಮ ನಾಡಿ ಪರೀಕ್ಷೆಯನ್ನು ಮಾಡಿ ನಿಮ್ಮಲ್ಲಿರುವಂಥ ಪ್ರಾಬ್ಲಮ್ಸನ್ನು ಇವರೇ ಹೇಳಿ ಅದಕ್ಕೆ ಏನು ಚಿಕಿತ್ಸೆ ಬೇಕೋ ಅದನ್ನು ಕೂಡ ಕೊಡ್ತಾರೆ.
ಹೌದು,
ಸೊ ಇದಕ್ಕಿಂತ ಇನ್ನೇನು ಬೇಕು ನಮಗೆ? ಸೊ ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡ್ಬೋದು ಮಂಗಳೂರು ಸೈಡ್ ಬಂದಾಗ, ಅಥವಾ ಪ್ರಾಬ್ಲಮ್ ಇದ್ದರೆ ಖಂಡಿತವಾಗ್ಲೂ ಲಾಸ್ಟ್ ಆಪ್ಷನ್ ಅಂದ್ಕೊಳ್ದೆ ಫಸ್ಟ್ ಆಪ್ಷನ್ ಆಗಿ ಇಟ್ಕೊಂಡು ಇದೇ ಜಾಗಕ್ಕೆ ಬಂದು ಟ್ರೀಟ್ಮೆಂಟನ್ನು ಕೂಡ ತಗೋಬೋದು. ಧನ್ಯವಾದಗಳು ಸರ್.
ಧನ್ಯವಾದ.